ಆಕ್ಚುಲ್ ಆಗಿದ್ದನ್ನ ಲಕ್ಷ್ಮೀ ಮೇಡಮ್ಗೆ ನಾನು ಕತೆ ಹೇಳಿದಾಗ ಈ ಕ್ಯಾರೆಕ್ಟರ್ಗೆ ಅನಂತನಾಗೆ ಅನಂತನೇ ಸರಿ, ನೀನು ಅದು ಅವ್ರನ್ನೇ ಮಾಡಿಸ್ಬೇಕು ಅಂತೇಳಿ ಅವರಿಬ್ಬರು ಹೈದರಾಬಾದ್ ಫ್ಲೈಟ್ ಏರ್ಪೋರ್ಟಲ್ಲಿ ಕೂತ್ಕೊಂಡಾಗ ಡಿಸ್ಕಷನ್ ಮಾಡಿ ಮೇಡಮ್ ನನ್ನ ಕಳಿಸ್ಕೊಟ್ರು. ಅನಂತ ಹತ್ರ ಮಾತಾಡಿದ್ದೀನಿ, ಹೋಗಿ ಆ ಕ್ಯಾರೆಕ್ಟರ್ ಮಾಡ್ತಾರೆ ಅಂತ. ಇವತ್ತೊಂದು ದಿವಸ ಲಕ್ಷ್ಮೀ ಮೇಡಮ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಯಾಕೆಂದ್ರೆ ನನಗೊಂದು ಆಪರ್ಚುನಿಟಿ ಕೊಟ್ಟು ಅಂತ ಹಿರಿಯರನ್ನ ನಾನು ನೋಡ್ತಿದ್ದು, ನಾವು ಅವ್ರನ್ನೆಲ್ಲ ಡೈರೆಕ್ಷನ್ ಮಾಡ್ತಿದ್ದ ಕನಸಲ್ಲಿ ತಿಳ್ಕೊಂಡ್ರೆ ಇದು ಹೆಂಗಾಗೋಯ್ತು ಅಂದ್ರೆ ನಮ್ಮ ಮಾದಪ್ಪನ ಕೃಪೆಯಿಂದ ಎಲ್ಲ ತಾನ್ ತಾನಾಗಿ ಆಯ್ತು. ಆದ್ರೆ ಇಷ್ಟೊಂದು ಕಷ್ಟ ಪಡ್ತೀವಿ ಅಂತ ಖಂಡಿತ ಗೊತ್ತಿರಲಿಲ್ಲ. ಎಲ್ಲದಕ್ಕೂ ಏನಂದ್ರೆ ನೀವು ಬರ್ತಿದ್ದ, ನೀವು ಏನು ಪ್ರೆಸೆಂಟ್ ಮಾಡ್ತಿದ್ದ ಯಾವುದೇ ಸಿನಿಮಾಗಳಿರ್ಬೋದು, ಯಾವುದೇ ಇರ್ಬೋದು, ನಮ್ಮ ಪತ್ರಕರ್ತರೇ ನನಗೆ ನಿಜವಾದ ಜೀವಾಳ ಆಗಿದ್ರು. ಎಲ್ಲೋ ಒಂದ್ ಕಡೆ ಆ ಪತ್ರಿಕೆಯಲ್ಲಿ ಬರೀತಿದ್ದ ಆರ್ಟಿಕಲ್ ಅಥವಾ ನೀವು ತೋರಿಸಿದಂಥ ವಿಡಿಯೋ ಕ್ಲಿಪ್ಪಿಂಗ್ಸ್ ಇದು ನನಗೆ ನಮ್ಮ ಸಿನಿಮಾ ನಿನ್ನ ಈ ರೀತಿ ತಗೊಂಡು ಹೋಗ್ಬೇಕು. ಯಾಕೆಂದ್ರೆ ಇವತ್ತು ದಿವಸ ಪ್ರತಿಯೊಬ್ಬ ಪತ್ರಕರ್ತರು, ಪ್ರತಿಯೊಬ್ಬ ಸೋಷಿಯಲ್ ಮೀಡಿಯಾ ಮೊದಲು ಎಲ್ಲಾ ಕನ್ನಡ ಸಿನಿಮಾಗಳಿಗೂ ಸಪೋರ್ಟ್ ಕೊಡ್ತಾ ಇದ್ದಾರೆ. ನಾವೇನ್ ಮಾಡ್ತೀವಿ ಅಂದ್ರೆ ಪತ್ರಕರ್ತರು ಪ್ರಚಾರ ಕೊಡೋದು ಖಂಡಿತ ಕೊಡ್ತಾ ಇದ್ದಾರೆ. ಒಳ್ಳೆ ಸಿನಿಮಾಗಳಿಗೆ ಇವತ್ತು ಅವ್ರು ಯಾವತ್ತೂ ಪ್ರಚಾರ ಕೈ ಬಿಟ್ಟಿಲ್ಲ. ಆದ್ರೆ ಚೆನ್ನಾಗಿಲ್ದಿರೋ ಸಿನಿಮಾಗಳನ್ನ, ಚೆನ್ನಾಗಿಲ್ದಿರುವಂತ ಸಿನಿಮಾಗಳನ್ನ ಪ್ರಮೋಷನ್ ಕೊಡಿ ಅಂದ್ರೆ ಅವಾಗ ಎಲ್ಲೋ ಒಂದ್ ಕಡೆ ಈ ಟೀಕೆ ವಿಮರ್ಶೆ ಇದನ್ನ ತಗೊಳ್ಳುವಂತ ರಿಸೀವ್ ಮನ್ಸು ನಮಗ್ ಬರಬೇಕು. ಒಬ್ಬ ಡೈರೆಕ್ಟರ್ಗೆ ಆಗ್ಲಿ, ಒಬ್ಬ ಪ್ರೊಡ್ಯೂಸರ್ಗೆ ಆಗ್ಲಿ, ಅಥವಾ ಆರ್ಟಿಸ್ಟ್ಗೆ ಆಗ್ಲಿ ಬರಬೇಕು. ಇವತ್ತೇನಂದ್ರೆ ಪರ್ಸನಲ್ ಆಗಿ ತಗೊಳ್ತಾ ಇದ್ದಾರೆ ಪ್ರತಿಯೊಂದು. ಏನಂದ್ರೆ ಓ ಇದು ನನಗೆ ಹೇಳ್ಬಿಟ್ಟವ್ರೆ, ಇದು ನಿಮಗೆಲ್ಲ ಸ್ವಾಮಿ ಹೇಳಿರೋದು, ಸಿನಿಮಾಗೆ ಸಂಬಂಧಪಟ್ಟಾಗೆ, ಸಿನಿಮಾ ಸೀನ್ಗೆ ಸಂಬಂಧಪಟ್ಟಾಗೆ ಹೇಳಿರೋದು. ಅದನ್ನ ನಾನು ಯಾವತ್ತು ಪಾಸಿಟಿವ್ ಆಗಿ ತಗೋಬೇಕು ಅಂತ ನಾನು ಅನ್ಕೊಂಡು ಇಂಥ ದೊಡ್ಡ ದೊಡ್ಡ ಕಲಾವಿದರು ನನಗೆ ಶರಣ್ ಸರ್ ಇರ್ಬೋದು, ಅವ್ರ ತಂದೆ ತಾಯಿನೂ ಇದ್ರಲ್ಲಿ ಮಾಡಿದ್ದಾರೆ. ಅವ್ರು ಮೂರು ಜನ ಒಂದೇ ಸಿನಿಮಾ ಮಾಡಿದ್ರು. ಇದೇ ನಮ್ಮ ಫಸ್ಟ್ ಸಿನಿಮಾ. ಆಕ್ಚುಲಿ ಶ್ರುತಿ ಮೇಡಮ್ ಒಬ್ರು ಮಿಸ್ ಆದ್ರು ನಮ್ಗೆ ಇಷ್ಟ ಇಲ್ಲ ಅಂದ್ರೆ ಅವ್ರು ಕರ್ಕೊಂಡ್ ಬರುವಂತ ಪ್ರಯತ್ನ ನಡೆದಿತ್ತು, ಆಗ್ಲಿಲ್ಲ. ಕೆಲವೊಂದು ಟೈಮಲ್ಲಿ ಅದು ಅವ್ರ ಡೇಟ್ಸ್ಗೆ ಸಮಸ್ಯೆಯಿಂದ ಆಗ್ಲಿಲ್ಲ. ಇನ್ನ ನಮಗೆ ಅಚ್ಯುತ್ ಸರ್ ಇದ್ದಾರೆ, ಬ್ಯಾಂಕ್ ಜನಾರ್ದನ್ ಸರ್ದು ಲಾಸ್ಟ್ ಸಿನಿಮಾ ಇದೆ, ಮತ್ತೆ ಅವ್ರನ್ನ ನಾವು ತೆರೆ ಮೇಲೆ ನೋಡೋಕ್ಕೂ ಸಾಧ್ಯ ಆಗಲ್ಲ. ಎಲ್ಲಾ ನನ್ನ ಕಲಾವಿದರು, ನನ್ನ ಧನುಷ್ ಕಂಬೈನ್ಸ್ ಅಲ್ಲಿ ಕೆಲಸ ಮಾಡುವಂತ ಎಲ್ಲಾ ಕಲಾವಿದರಿಗೂ ನಾನು ತಮ್ಮ ಮುಖಾಂತರ ಈ ವೇದಿಕೆ ಮುಖಾಂತರ ಅವರಿಗೆಲ್ಲ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ದಯವಿಟ್ಟು ನಮ್ಮ ಸಿನಿಮಾಗೆ ನೀವೆಲ್ಲಾನು ನಿಜವಾಗ್ಲೂ ನಾನು ಹೇಳ್ತೀನಿ, ಯಾವುದೇ ನೀವು ಬರೆದ್ರು ನಾನು ಖಂಡಿತ ತಗೊಳ್ತೀನಿ. ಯಾಕೆಂದ್ರೆ ನಾನು ಇನ್ನೂ ಬೆಳಿಬೇಕು ಅಂತ ಆಸೆ ಇರೋದು. ನಿಮ್ಮ ಟೀಕೆ ಟಿಪ್ಪಣಿ ವಿಮರ್ಶೆ ಏನೇ ಇದ್ರು ನಾನು ತಗೊಳ್ತೀನಿ. ಸಿನಿಮಾ ನೋಡಿ ಮತ್ತೆ ಪ್ರಚಾರ ಕೊಡಿ ಅಂತ ಹೇಳ್ತೀನಿ. ಮತ್ತೆ ನಾನು ಪ್ರೆಸ್ ಮೀಟ್ನ ಅರೇಂಜ್ ಮಾಡ್ತೀನಿ. ಚಿತ್ರೀಕರಣ ಕಂಪ್ಲೀಟ್ ನಾವು ಮಂಡ್ಯ, ಮೈಸೂರು ಮತ್ತೆ ಬೆಂಗಳೂರು, ಮಂಗಳೂರಲ್ಲಿ ಹಾಗೂ ತಮಿಳುನಾಡಲ್ಲಿ ನಾವು ಶೂಟ್ ಮಾಡಿದ್ದೀವಿ. ಸುಮಾರು ಒಂದು 60ರಿಂದ 65 ದಿವಸ ಶೂಟಿಂಗ್ ಮಾಡಿರೋದು. ಎಲ್ಲ ಒಂದು ವಿಭಿನ್ನವಾದ ಲೊಕೇಶನ್ಸ್ ಅಲ್ಲಿ ಶುರು ಮಾಡಿದ್ದೀವಿ. ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಮತ್ತೆ ಕೆಲವೊಂದು ಸೀನ್ಗಳಿಗೆ ನಾವು ಸೆಟ್ಟು ಹಾಕಿ ಶೂಟ್ ಮಾಡುವಂಥ ಪರಿಸ್ಥಿತಿ ಬಂದಾಗ ಅದಕ್ಕೂ ಕಾಂಪ್ರಮೈಸ್ ಆಗ್ದೇನೆ ಸೆಟ್ ಹಾಕು ನಾವು ಶೂಟ್ ಮಾಡಿದ್ದೀವಿ. ರಿಲೀಸ್ಗೆ ಅಂದಾಗ ಏನಾಗುತ್ತೆ ಅಂದ್ರೆ ನಮ್ಮಲ್ಲಿ ನೀವೇ ನೋಡಿದಂಗೆ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದ್ದಾರೆ, ಎಲ್ಲರೂ ಬ್ಯುಸಿ ಆರ್ಟಿಸ್ಟ್. ಅಚ್ಯುತ್ ಸರ್ ಇರ್ಬೋದು, ಶರಣ್ ಸರ್ ಇರ್ಬೋದು, ಇತ್ತೀಚೆಗೆ ಇವಾಗ ನಮ್ಮ ಅಭಿಜಿತ್ ಸರ್ ಸ್ವಲ್ಪ ಬ್ಯುಸಿ ಆಗಿದ್ದಾರೆ. ನಮ್ಮ ಕುರಿ ಪಾಂಡು ಅವರು ಬೇರೆ ರೀತಿಲೇ ಇದ್ರು. ಎಲ್ಲರದು ಒಂಚೂರು ಡಬ್ಬಿಂಗ್ನ ನಾನು ಕರ್ಸ್ಕೊಳ್ಳೋ ಸ್ವಲ್ಪ ಟೈಮ್ ಆಯಿತು. ಯಾಕೆಂದ್ರೆ ಅವ್ರ ಟೈಮ್ಗೆ ನಾನು ಅಡ್ಜಸ್ಟ್ ಆಗಬೇಕಾಗಿತ್ತು. ಯಾಕೆಂದ್ರೆ ಅನ್ಕೊಂಡಿದ್ದ ರೀತಿಯಲ್ಲಿ ಶೆಡ್ಯೂಲ್ನ ಮುಗ್ಸಕ್ ಆಗದೆ ಇದ್ರಿಂದ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ಅದು ಮುಂದೆ ಹೋದಾಗ ಅವ್ರ ಡೇಟ್ಗೆ ನಾನು ಡಬ್ಬಿಂಗ್ ಮಾಡಿಸೋ ಟೈಮಲ್ಲಿ ಸ್ವಲ್ಪ ಒಂಚೂರು ಡಿಲೇ ಆಯ್ತು. ಅದು ಬಿಟ್ಟರೆ ಇನ್ನು ಯಾವುದೇ ಕಾರಣಕ್ಕೂ ರೀಸನ್ ಯಾವುದೂ ಇರಲಿಲ್ಲ.
ಇದೇ ತಿಂಗಳು ಅಂತ ಪ್ಲಾನ್ ಮಾಡಿದ್ದೀವಿ. ಇವಾಗ ಏನಂದ್ರೆ ನಮಗೆ ದೊಡ್ಡ ದೊಡ್ಡ 2 ಸಿನಿಮಾ ಇದೆ 18th, ಅದನ್ನ ನೋಡಿಕೊಂಡು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಅದನ್ನ ಅನೌನ್ಸ್ಮೆಂಟ್ ಮಾಡಬೇಕು ಅಂತ ಕಾಯ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ರಾಜ ದ್ರೋಹಿ ಸಿನಿಮಾದ I think ಮೊದಲ ಪ್ರೆಸ್ ಮೀಟ್ ಅನ್ಕೋತೀನಿ. ಮೊದಲ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ನಿರ್ಮಾಪಕರು, ನಿರ್ದೇಶಕರು. ಈಗ ಈ ಸಿನಿಮಾದ ಬಿಗಿನಿಂಗ್ ಅಲ್ಲಿ ಆರ್ಟಿಸ್ಟ್ ಲಿಸ್ಟ್ ಅಂತ ಒಂದು ಟ್ರೈಲರ್ ತೋರಿಸಿದ್ರು. ಹಾಗೆ ಸಿನಿಮಾದ ಒಂದು ಮೋಷನ್ ಪೋಸ್ಟರ್ ಅಂತ ಒಂದು ಕಟ್ ಮಾಡಿ ತೋರಿಸಿದ್ರು. ಈ ಎಲ್ಲ ನೋಡಿದಾಗ ನಿಮ್ಮ ಒಂದು ಸಣ್ಣ ಚಿಕ್ಕ ಫ್ಲೇವರ್ ಗೊತ್ತಾಗಿರುತ್ತೆ ಸಿನಿಮಾ ಯಾವ ಸ್ಟೈಲಲ್ಲಿ ಹೋಗ್ತಾ ಇದೆ ಅಂತ. ಈ ಸಿನಿಮಾನ ನನಗೆ ಕರೆದು ತೋರಿಸಿದ್ರು ಮೊನ್ನೆ ನಮ್ಮ ಡೈರೆಕ್ಟರ್. ಅವ್ರಿಗೆ ಸಮರ್ಥ್ ರಾಜ್ ಅಂತ ಇಟ್ಕೊಂಡಿದ್ರೆ, ನಾವು ರಾಮ್ ಪ್ರಕಾಶ್ ಅಂತ ಕರಿತೀವಿ. ಆದ್ರೆ ಸಮರ್ಥ್ ರಾಜ್ ಅವ್ರದ್ದು ಕರೆಕ್ಟ್ ಆಗಿದೆ ಹೆಸರು, ಸಮರ್ಥರೇ ಅವರು. ಆ ಸಿನಿಮಾ ನಾನು ನೋಡಿದೆ. ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ನನಗೆ ಓಕೆ, ಇದೊಂದು ಮಾಸ್ ಫೀಲ್ ಬರೋ ಸಿನಿಮಾ ಬರ್ತಾ ಇದೆ, ಚೆನ್ನಾಗಿದೆ, ಓಕೆ ಓಕೆ ಅಂತ. ನಿಜ ಹೇಳ್ತೀನಿ, ಲಾಸ್ಟ್ 20 ನಿಮಿಷ ಏನ್ ಹೇಳ್ತಿಲ್ಲ, ಸಿನಿಮಾ ನೋಡಿದಾಗ ನಿಮಗೆ ಕ್ಲಾರಿಫೈ ಆಗುತ್ತೆ ಅಂದ್ರಲ್ಲ, 20 ನಿಮಿಷ ಎಲ್ಲ ಸಿನಿಮಾನ ಮರೆಸ್ಬಿಟ್ಟು ಆ 20 ನಿಮಿಷ ತಗೊಂಡೋಗ್ಬಿಡುತ್ತೆ ಸಿನಿಮಾ. ನಾನು ಸಿನಿಮಾ ಬಿಟ್ಟ ಮೇಲೆ ನನಗೆ ಎದ್ದೇಳಕ್ಕೆ ಆಗ್ಲೇ ಇಲ್ಲ, ನನಗೆ ಸುಸ್ತಾಗೋಗಿತ್ತು ನನಗೆ. ನಿಜವಾಗ್ಲೂ ಇದೆ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಅಯ್ಯಪ್ಪ, ಈ ಸಿನಿಮಾ ಹೀಗೆ ತಗೊಂಡೋಗ್ಬಿಟ್ಟು ನಿಲ್ಲಿಸ್ಬಿಟ್ರಲ್ಲ ನೀವು ಸಿನಿಮಾನ ಅಂತ. ನಿಜವಾಗ್ಲೂ ಸಮರ್ಥರು, ಸತ್ಯವಾಗ್ಲೂ ಹೇಳ್ತೀನಿ, ಲಾಸ್ಟ್ 20 ನಿಮಿಷ ಸಿನಿಮಾ ಮಾತ್ರ ಅದ್ಭುತ, ಹೈಲೈಟ್. ಹಾಗಾಗಿ ಅಂತ ಒಂದು ಪ್ರಯತ್ನನ ಸಮರ್ಥ್ ರಾಜ್ ಮಾಡಿದ್ದಾರೆ. ಆಮೇಲೆ ಅವ್ರನ್ನ ನಾನು ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀನಿ. ಈ ತರ ಹಂಬಲ ಕಾಣ್ತಾರಲ್ಲ, ಕ್ಯಾಮ್ರಾ ಹಿಂದೆ ಬಂದಾಗ ಆರ್ಟಿಸ್ಟ್ಗೆ ಕೆಲಸ ತೆಗಿಬೇಕಾದ್ರೆ ಬಹಳ ಗಟ್ಟಿ ಮನುಷ್ಯ, ಹಿಂಗೇ ಬೇಕು, ಇದೇ ತರನೇ ಬೇಕು, ಕಾಂಪ್ರಮೈಸ್ ಆಗಲ್ಲ. ಆಮೇಲೆ ಕೇಳಿದೆ, ಯಾಕೆ ಸಮರ್ಥ್ ಸ್ವಲ್ಪ ಲೇಟ್ ಆಗ್ತಾ ಇದೆ, ಯಾವ್ದು ಸಿನಿಮಾ? ಇಲ್ಲ ಸರ್, ಈ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ನೆಕ್ಸ್ಟ್ ಸಿನಿಮಾ, ನಾನು ಅಲ್ಲಿ ನಾನು ಎಲ್ಲೂ ಹೋಗಲ್ಲ, ಯಾಕಂದ್ರೆ ಇದನ್ನ ಪ್ರೂವ್ ಮಾಡ್ಬೇಕು ನಾನು ಒಂದ್ಸಲ ಏನು ಸಮರ್ಥ್ ಅಂದ್ರೆ ಅಂತ. ಆ ಥರ ಒಂದು ಗಟ್ಟಿ ಮನಸ್ಸು ಇಟ್ಕೊಂಡು, ಯಾಕಂದ್ರೆ ಎವ್ರಿ ಡೇ ಹೋಗ್ತಾ ಇರುತ್ತೆ, ವಯಸ್ಸು ಬರ್ತಾ ಇರುತ್ತೆ, ಬಹಳಷ್ಟು ಡೈರೆಕ್ಟರ್ಸು, ಆರ್ಟಿಸ್ಟ್ಗಳು, ಪ್ರೊಡ್ಯೂಸರ್ಸ್ ಬರ್ತಾ ಇರ್ತಾರೆ. ನೀವೆಲ್ಲೋ ಕಡೆ ಇಲ್ಲ ಸರ್, ಜನ, ಕರ್ನಾಟಕ ಜನ ಒಂದು ಒಳ್ಳೆ ಸಿನಿಮಾ ಕೊಟ್ಟರೆ ಡೆಫಿನೆಟ್ ತಗೋತಾರೆ. 10 ವರ್ಷದಲ್ಲಿ ಮಾಡೋದನ್ನ ಒಂದು ವರ್ಷದಲ್ಲಿ ಮಾಡ್ತೀನಿ ಬೇಕಾ ನಾನು ಅಂತ ಒಂದು ನಂಬಿಕೆ ಇಟ್ಕೊಂಡಿರೋಂಥ ಒಬ್ಬ ವ್ಯಕ್ತಿ ನಮ್ಮ ಸಮರ್ಥ್ ರಾಜ್. ಇವ್ರ ಬಗ್ಗೆ ಇನ್ನು ಹೆಚ್ಚಿಗೆ ಹೇಳ್ತಾ ಇದ್ರೆ ನಾನು ಇನ್ನೂ ಅವ್ರನ್ನ ಪ್ರೈಸ್ ಮಾಡ್ದಂಗಾಗತ್ತೆ, ಅದಕ್ಕೆ ಹೆಚ್ಚಿಗೆ ಬೇಡ. ಸಿನಿಮಾದಲ್ಲಿ ಅವ್ರು ಮಾತಾಡಿದ್ದಾರೆ ಸಿನಿಮಾ ಡೈರೆಕ್ಷನ್ ಮೂಲಕ. ಇನ್ ಜೊತೆಗೆ ನನಗೆ ಕರೆದು ಈ ಸಿನಿಮಾದಲ್ಲಿ ಒಂದು ಪಾತ್ರ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಸಿನಿಮಾ. ನನ್ನ ಪಾತ್ರ ಓಕೆ, ನನಗೆ ಇಷ್ಟ ಆಯ್ತು. ಅದನ್ನ ಅವ್ರು ಹೇಳಿದ್ರು, ಪಾರ್ಟ್ 2 ಸಿನಿಮಾ ಮಾಡ್ತಾ ಇದ್ದೀನಿ ಸರ್, ಅದ್ರೊಳಗಡೆ ಇದನ್ನ ಲೀಡ್ ತಗೋತೀನಿ, otherwise okay, I am happy with my character. ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿಸ್ಯಾರೆ. ಜೊತೆಗೆ ಎಲ್ಲ ಕಲಾವಿದರು, ನಮ್ಮ ಪಕ್ಕದಲ್ಲಿ ಕೂತಿರೋ ನಾಯಕ ನಟ ಯೋಗಿ ಆಗ್ಬೋದು, ಕುರಿ ಆಗ್ಬೋದು, ಇನ್ನು ನನ್ನ ಸೀನಿಯರ್ಸ್ ಬಹಳ ದೊಡ್ಡ ಲೆಜೆಂಡ್ಸ್ ಅನಂತ್ ನಾಗ್ ಅವ್ರು ಆಗ್ಬೋದು, ಲಕ್ಷ್ಮಿ ಅವ್ರು ಆಗ್ಬೋದು, ಎಲ್ಲರೂ ಅವರವರು ಬಹಳ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅದ್ರ ಬಗ್ಗೆ ನೋ ಡೌಟ್, ಮಾತಾಡೋ ಇದೇ ಇಲ್ಲ ನನಗೆ. ಹಾಗಾಗಿ ಒಳ್ಳೆ ಸಿನಿಮಾ ರಾಜ ದ್ರೋಹಿ. ಈ ಸಿನಿಮಾ ಗ್ಯಾರಂಟಿ ನಮ್ಮ ಕನ್ನಡ ಪ್ರೇಕ್ಷಕರು ಒಪ್ಕೋತಾರೆ, ಅಪ್ಕೋತಾರೆ.
ಇನ್ನು ನಮ್ಮ ನಿರ್ಮಾಪಕರು ಮಹಾದೇವಯ್ಯನವರು, ಈ ಸಿನಿಮಾ ನಿಜವಾಗ್ಲೂ ಗ್ರೇಟ್. ಅವರು ಇಷ್ಟು ದಿನ ತಡ್ಕೊಂಡು ಇಂಥ ಒಂದು ಒಳ್ಳೆ ಸಿನಿಮಾನ ಮಾಡೋದಕ್ಕೆ ನಮ್ಮ ಡೈರೆಕ್ಟರ್ಗೆ ಸಹಕಾರ ಕೊಟ್ಟಿದ್ದಾರೆ. ಗ್ರೇಟ್. ಅವ್ರಿಗೆ ಈ ಸಿನಿಮಾ ಸಕ್ಸಸ್ ಆಗುತ್ತೆ ಅನ್ನೋ ಭರವಸೆ ನನಗಿದೆ. ಅವ್ರು ಇನ್ನಷ್ಟು ಸಿನಿಮಾಗಳನ್ನ ಮಾಡಲಿ ಮಹಾದೇವಯ್ಯನವರು ಮತ್ತು ಅವ್ರ ಮಗ ಧನುಷ್ ಚಿತ್ರರಂಗಕ್ಕೆ ಬರಲಿ. ಯಾಕೆಂದ್ರೆ ಈಗ ಚೆನ್ನಾಗಿದೆ ಇಂಡಸ್ಟ್ರಿ, ಚೆನ್ನಾಗಿ ಆ ಜನ ಥಿಯೇಟರ್ಗೆ ಬರ್ತಾ ಇದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ನೋಡ್ತಾ ಇದ್ದಾರೆ, ಚೆನ್ನಾಗಿದ್ರೆ ನೋಡ್ತಾ ಇದ್ದಾರೆ. ಹಾಗಾಗಿ ಈ ರಾಜದ್ರೋಹಿ ಸಿನಿಮಾ ಬಹಳ ದೊಡ್ಡ ಯಶಸ್ಸು ಕಾಣಲಿ ಅಂತ ಈ ಒಂದು ನೀವು ನಾವೆಲ್ಲ ಫ್ರೆಂಡ್ಸ್, ನಮ್ಮನ್ನ ನಮ್ಮ ವಿಜಯ್ ಕುಮಾರ್ ಅವರು ಈಗ ಬರ್ತಾರೆ. ನನ್ನ ಫಸ್ಟ್ ಸಿನಿಮಾ ಕಾಲೇಜು ಅಲ್ಲಿಂದ ನನಗೆ ಗೆಳೆಯ ಅವರು. ಅವರು ಅವತ್ತಿಂದ ನಮ್ಮ ಅವ್ರ ಜೊತೆ ನಾವು ಬಂದಿದ್ವಿ, ನಿಮ್ಮ ಜೊತೆ ನಾವಿದ್ದೀವಿ, ನಮ್ಮ ಜೊತೆ ನೀವು ಇದ್ದೀರಿ. ನೀವೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರ್ಲಿ ಅಂತ ನಾನು ಕೇಳ್ಕೊಳ್ತಾ, ನಮ್ಮ ಕನ್ನಡ ಆಡಿಯನ್ಸ್, ನಮ್ಮ ಕನ್ನಡ ಪ್ರೇಕ್ಷಕರು ಹೊಸ ಪ್ರಯತ್ನಗಳನ್ನ ಯಾವತ್ತೂ ಸಪೋರ್ಟ್ ಮಾಡಿದರೆ ಗೆಲ್ಸಿದ್ದಾರೆ. ಅದಕ್ಕೆ ಉದಾಹರಣೆಗಳು ಬೇಕಾದಷ್ಟಿವೆ. ಅದರಲ್ಲಿ ಈ ಒಂದು ಸಕ್ಸಸ್ ಸಿನಿಮಾ ರಾಜದ್ರೋಹಿ ಆಗಲಿ ಅಂತ ನಾನು ಮನಸ್ಫೂರ್ತಿ ಬಯಸ್ತಾ ಇದ್ದೀನಿ. All the best Samarth, all the best Mahadev ಅವರೇ, all the best all my co artist. Thank you sir, ನಮಸ್ಕಾರ.
ಮೊದಲನೇದಾಗಿ ನಮ್ಮ ಮೀಡಿಯಾ ಮತ್ತು ಪತ್ರಕರ್ತ ಸ್ನೇಹಿತರಿಗೆ ನಮಸ್ಕಾರ. ನನ್ನ ಹೆಸರು ಯೋಗೇಶ್ ವೀರ್ ಅಂತ. ಫಸ್ಟ್ ಆಫ್ ಆಲ್ ನಾನು ಡೈರೆಕ್ಟರ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೊಂದು ಅವಕಾಶವನ್ನು ಕೊಟ್ಟು ನಮ್ಮ ರಾಜ ದ್ರೋಹಿ ಸಿನಿಮಾದಲ್ಲಿ ಒಂದೊಳ್ಳೆ ಪಾತ್ರವನ್ನು ಕೊಟ್ಟಿದ್ದಾರೆ. ತುಂಬ ಸ್ಪೇಸ್ ಕೊಟ್ಟರು ನನಗೆ, ನೀವು ಯಾವ ರೀತಿ ಮಾಡ್ತೀರಾ ಮಾಡಿ ನೀವು ಅಂತ.
ಪ್ರಶ್ನೆ ಏನು ಅಂತಂದ್ರೆ, ಇಲ್ಲಿ ಡೈರೆಕ್ಟರ್ ಆಗಿ, Producer ಆಗಿ ಇವರ ಒಂದು ಧೈರ್ಯಕ್ಕೆ ನಾವೆಲ್ಲ ಮೆಚ್ಚಬೇಕು.
ಅದಕ್ಕೆ thank you sir. ಮತ್ತು ನಮ್ಮ ನಿರ್ಮಾಪಕರು ಮಹಾದೇವಯ್ಯ ಸರ್ ಯಾವುದೂ ಒಂದು ಚೂರು ಪ್ರಾಬ್ಲಮ್ ಇಲ್ದಿರಂಗೆ ಈ ಸಿನಿಮಾನ ಮುಗಿಸ್ಕೊಟ್ಟಿದ್ದಾರೆ.
ಒಂದು ಮಕ್ಕಳ ಸಿನಿಮಾ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಇವತ್ತಿಗೆ ನಾನು ಈಗಾಗಲೇ ಮುಂಚೆ ಪ್ರೆಸ್ ಮೀಟಲ್ಲಿ ಕೂಡ ಹೇಳಿದ್ದೀನಿ ಈ ವಿಚಾರನ. ಒಂದು ಔಟ್ ಆಫ್ the box ಅಲ್ಲಿ ಈಗ ಓಡ್ತಾ ಇರುವಂಥ ಒಂದು ಟ್ರೆಂಡನ್ನು ಹೊರತುಪಡಿಸ್ಬಿಟ್ಟು ಒಂದು ಧೈರ್ಯ ಮಾಡಿ ಮುಂದೆ ಬರೋದು ಇವರಿಗೊಂದು ಹ್ಯಾಟ್ಸ್ ಆಫ್ ಹೇಳಬೇಕಾಗಿರುವಂಥದ್ದು.
ಅದಕ್ಕೂ thanks sir. ಪ್ರತಿಯೊಂದು ಸ್ಟೆಪ್ಗೂ ಎಲ್ಲ ಜೊತೆಯಲ್ಲಿದ್ದು ಏನೋ ಒಂದು ಚೂರು ಪ್ರಾಬ್ಲಮ್ ಬರ್ದಿರೋ ಥರ ಈ ಸಿನಿಮಾನ ಮುಗಿಸ್ಕೊಟ್ಟಿದ್ದಾರೆ.
ಅದಕ್ಕಿಂತ ಹೆಚ್ಚಾಗಿ ಇಷ್ಟು ಜನ ಬಂದು ಸಪೋರ್ಟ್ ಮಾಡಿರೋದು ನಮಗೆ ತುಂಬ ಖುಷಿಯಾಗಿದೆ. ಇವತ್ತಿಗೆ ಮಕ್ಕಳ ಸಿನಿಮಾ ನಮ್ಮದು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡಿರ್ಬೋದು, ಒಂದು 90ರ ದಶಕದಲ್ಲಿ ಏನಿದೆ ಅದನ್ನು ತೋರಿಸಿರ್ಬೋದು.
ಅದಕ್ಕೆ ಯಾವತ್ತೂ ನಾವು ಚಿರಋಣಿಯಾಗಿರಬೇಕು. ಮತ್ತು ಈ ಚಿತ್ರದಲ್ಲಿ ದೊಡ್ಡ ತಾರಾ ಬಳಗನೇ ಇದೆ.
ಅದನ್ನೆಲ್ಲ ಹೊರತುಪಡಿಸಿ ಒಂದು ಒಳ್ಳೆ ಮೆಸೇಜ್ ಇರುವಂಥ ಒಂದು ಸಿನಿಮಾ.
ನಿಮ್ಗೆ ಗೊತ್ತಿದ್ದಂಗೆ ನೋಡ್ದಂಗೆ ನಮ್ಮ ಅನಂತ್ ಸರ್ ಆಗಿರ್ಬೋದು,
ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಕೇಳ್ಕೊತೀನಿ.
ಮತ್ತು ಲಕ್ಷ್ಮೀ ಅಮ್ಮ ಅವರು, ನಮ್ಮ ಅಭಿಜಿತ್ ಸರ್, ಶರಣ್ ಸರ್, ಮತ್ತು ನನ್ನ ಕೋ ಸ್ಟಾರ್ ಪಟ್ರಾಜಿತ್ ಅವರು, ಮತ್ತು ನಮ್ಮ ಹೀರೋಯಿನ್ ಮಾನ್ಸಿ ಅವರು, ಇನ್ನೂ ಹಲವಾರು ಕಲಾವಿದರು ಈ ಚಿತ್ರದಲ್ಲಿ ಮಾಡಿದ್ದಾರೆ.
ಕಷ್ಟ ಇಲ್ಲ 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 ಇಲ್ಲ, ಒಂದು ಚೂರು ಕಷ್ಟ ಕೊಟ್ಟಿಲ್ಲ ಯಾವ ಮಕ್ಕಳು. ಬಹಳ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಖುಷಿ ಇತ್ತು. ನಾವು ಏನು ಜಾಸ್ತಿ ಒಂದು 30-30 ಗಂಟೆ ಏನು ಮಕ್ಕಳ ಜೊತೆ ಕಳೆದಿದ್ದೀವಿ ನಾವು ಶೂಟಿಂಗ್ ಅಂತ ಕಳೆದೇ ಇಲ್ಲ. ಫಸ್ಟ್ ಆಫ್ ಆಲ್ ತುಂಬಾ ಚೆನ್ನಾಗಿ ಗಮನಿಸಿದ್ದಾರೆ ಎಲ್ಲರೂ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರ ಪಾತ್ರನ.
ತುಂಬ ಖುಷಿಯಾಗುತ್ತೆ ಇಂಥವ್ರ ಜೊತೆ ನಾನು ಸ್ಕ್ರೀನ್ನ ಶೇರ್ ಮಾಡಿಕೊಂಡು ಒಂದೊಳ್ಳೆ ಅವಕಾಶ ಸಿಕ್ಕಿದೆ.
ನಾವು ತುಂಬಾ ಖುಷಿಯಿಂದ ಮಾಡಿದ್ದೀವಿ ನಾವು.
ಅದಕ್ಕೆ ಯಾವತ್ತಿದ್ರೂ ನಾನು ಚಿರಋಣಿಯಾಗಿರ್ತೀನಿ.
ಖಂಡಿತ ಇದೆ. ಈಗಾಗಲೇ ನಾನು ಸ್ವಲ್ಪ ಪ್ಲಾನಿಂಗ್ ಮಾಡ್ಕೋತಾ ಇದ್ದೀನಿ.
ಮತ್ತು ನಮ್ಮ ಕುರಿಬೋ ಆ್ಯಂಡ್ ಬ್ರದರ್ ಅವ್ರ ಜೊತೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು ಈ ಸಿನಿಮಾದಲ್ಲಿ.
ಇದು ಹೇಗಿದೆ ಅಂತ ಇವತ್ತಿಗೆ ಎರಡು ದಿನ ನೋಡ್ಕೊಂಡ್ಬಿಟ್ಟು ನಾವು Thank you.
ಪ್ರತಿಯೊಂದು ಎವ್ರಿ ಡೇ ತುಂಬ ವಿಷಯನ ಕಲ್ತಿದ್ದೀವಿ. ನಮ್ಮ ಡೈರೆಕ್ಟರ್ ಸರ್ ಹತ್ರ ಅಂತೂ ತುಂಬ ನಾನು ಏನೇ ತಪ್ಪುಗಳು ಮಾಡಿದ್ರು ಅದನ್ನ ಸರಿ ತಿದ್ದಿ ನನ್ನ ಒಂದು ಒಳ್ಳೆ ಒಂದು ಈ ಸಿನಿಮಾದಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡೋ ಥರ ಮಾಡಿ ಇವತ್ತು ಇಲ್ಲಿ ಗಂಟ ಕರ್ಕೊಂಬಂದ್ಬಿಟ್ಟಿದ್ದಾರೆ.
ಇದು ನಮ್ಮ ನನ್ನ ಆತ್ಮೀಯ ಗೆಳೆಯ ಅರ್ಜುನ್ ಡೋಲೂರು ಮಾಡಿರುವಂಥ ಚಿತ್ರ, ಲಕ್ಷ್ಯ ಅಂತ ಹೇಳಿ. ಅವನಿಗೆ ಸಿನಿಮಾ ಮಾಡ್ಬೇಕನ್ನೋದು ಭಾಳ ದಿನದಿಂದ ಇತ್ತು. 20 ವರ್ಷದಿಂದನೂ ಅವನು ಪ್ರಯತ್ನ ಮಾಡಿದ್ದ. ಒಂದು ಮಕ್ಕಳ ಸಿನಿಮಾ ಮಾಡಬೇಕು ಅಂತ ನನಗೆ ಕಥೆಯನ್ನು ಹಂಚ್ಕೊಂಡಾಗ, ವಿಶೇಷವಾಗಿ ನಮ್ಮ ಭಾಗದ ಕಥೆ ಆಗಿರೋದ್ರಿಂದ, ಉತ್ತರ ಕರ್ನಾಟಕ ಭಾಗದ ಕಥೆ ಆಗಿರೋದ್ರಿಂದ ನನಗೆ ಭಾಳ ಖುಷಿ ಕೊಡ್ತು.
Thank you sir. ಯಾವತ್ತಿದ್ರೂ ಪ್ಲಸ್ ಈ ಸಿನಿಮಾ ತುಂಬ ಚೆನ್ನಾಗಿ ಆಗ್ಬರುತ್ತೆ, ಅದು ಕಾನ್ಫಿಡೆನ್ಸು ಎಲ್ಲ ನಮ್ಮ ಟೀಮ್ ಮೆಂಬರ್ಸ್ಗಿದೆ.
ಇದಕ್ಕೆ ನೀನೇ ಡೈಲಾಗ್ ಬರೀ ಅಂತ ಹೇಳಿದ್ರು. ಆಯಿತು, ನಾನು ಯಾಕಂದರೆ ನಮ್ಮ ಭಾಷೆಯಲ್ಲಿ, ಉತ್ತರ ಕರ್ನಾಟಕದ ಭಾಷೆ ಒಳಗೆ ಡೈಲಾಗ್ ಬರೆಯೋದು ಅಂತಂದರೆ ನಮ್ಮದೇ ಒಂದು ನಮ್ಮ ಫೀಲಿಂಗ್ಸನ್ನು ಹೇಳ್ಕೊಳ್ಳೋಕೆ ಒಂದು ಅವಕಾಶ ಆಗಿರೋದ್ರಿಂದ ನಾನು ಖುಷಿಯಿಂದ ಇದಕ್ಕೆ ಡೈಲಾಗ್ಸ್ಗಳನ್ನು ಬರೆದೆ.
ನಮ್ಮ ಮೀಡಿಯಾ ಮಿತ್ರದವರು ನಿಮ್ಮ ಒಂದು ಬ್ಲೆಸ್ಸಿಂಗ್ಸ್ ಇರಲಿ ಅಂತ ಕೇಳ್ಕೊತ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಆಮೇಲೆ ಕಥೆಯನ್ನು ನಾವು ಇದು
Thank you sir.
ಮಾಡ್ಕೊಂತ ಹೋದಾಗ, ಚರ್ಚೆ ಮಾಡ್ಕೊಂತ ಹೋದಾಗ ಇದಕ್ಕೊಂದು ಯಾವುದಾದ್ರೂ ಆಧ್ಯಾತ್ಮಿಕ ಅಥವಾ ಅದಕ್ಕೊಂದು ತಾತ್ವಿಕ ಇದು ಬೇಕು ಅನ್ನೋ ಕಾರಣಕ್ಕೆ ಒಂದು ಸಾಂಗ್ ಬೇಕು ಅನ್ನೋದು ಚರ್ಚೆ ಮಾಡಿದ್ವಿ.
ಈಗ ಆಲ್ರೆಡಿ ಅಭಿಜಿತ್ ಸರ್ ಮಾತಾಡಿದ್ದಾರೆ, ನಿರ್ದೇಶಕರು ಮಾತಾಡಿದ್ದಾರೆ, ಎಲ್ಲ ಮಾತು ಮುಗಿಸಿದ್ದಾರೆ. ನೀವು ಸ್ಕ್ರೀನ್ ಮೇಲೆ ನೋಡಿದ್ದೀರಿ ಆರ್ಟಿಸ್ಟು ಯಾರ್ಯಾರಿದ್ದಾರೆ ಏನು ಅಂತ.
ಅವಾಗ ಒಂದು ತತ್ವಪದದ ಮೇಲೆ ಒಂದು ಹಾಡು ಬರೆಯೋಣ ಅಂತ ನಾನೊಂದು ಆಲೋಚನೆ ಆಯಿತು, ಬರೀ ಒಂದು ನೋಡೋಣ ಹೆಂಗೆ ಅವಾಗ ಇದೊಂದು ನಮ್ಮದು ನಡುಪು ಬಯಲು ಸೀಮೆಯಲ್ಲ ಅಂತ ಒಂದು ಹಾಡು ಬಂತು.
ಇದು ನಮ್ಮ ಧನುಷ್ ಬ್ಯಾನರಲ್ಲಿ ಮೊದಲನೇ ಸಿನಿಮಾ. ದಯವಿಟ್ಟು ತಮ್ಮ ಸಹಕಾರ ಕೊಟ್ಟು ಹೊಸ ನಿರ್ಮಾಪಕರು, ಹೊಸ ನಿರ್ದೇಶಕರನ್ನ ಬೆಳೆಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂತೀನಿ.
ಆ ಹಾಡಿಗೆ ಒಳ್ಳೆಯ ಒಂದು ರೆಸ್ಪಾನ್ಸ್ ಇದೆ, ಎಲ್ಲರೂ ಒಳ್ಳೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ.
ನನಗೂ ಸ್ವಲ್ಪ ಕೆಲಸ ಮಾಡೋ ಅವಕಾಶ ಕೊಟ್ಟಂಥ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಧನ್ಯವಾದಗಳು.
ಇವತ್ತು ಸಿನಿಮಾ ರಿಲೀಸ್ ಆಗಿದೆ, ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗಿದೆ.
ಸರ್ ನನ್ನ ಹತ್ರ ಬಂದು ಟೀಸರು ಮತ್ತು ಟ್ರೈಲರ್ಗೆ ಮ್ಯೂಸಿಕ್ ಮಾಡಿಸ್ಕೊಂಡ್ರು.
ದಯವಿಟ್ಟು ಇದು ಒಂದು ಒಳ್ಳೆಯ ಮೆಸೇಜ್ ಇರುವಂಥ ಒಂದು ಚಿತ್ರ. ದಯವಿಟ್ಟು ಎಲ್ಲರೂ ಬಂದು ಚಿತ್ರವನ್ನು ನೋಡಿ ಯಶಸ್ವಿಗೊಳಿಸ್ಬೇಕಂತ
ಸಂಪೂರ್ಣವಾಗಿ ನಾನೇ ಅದಕ್ಕೆ ಮ್ಯೂಸಿಕ್ ಮಾಡಿದ್ದೇನೆ. ಮತ್ತು ಎರಡು ಹಾಡು ನನಗೆ ತಂದುಕೊಟ್ರು ಸರ್.
ನಾನು 2-3 ಸಿನಿಮಾಗಳಿಗೆ ಚಿತ್ರಕಥೆ ಮತ್ತು ಸಂಭಾಷಣೆಯನ್ನು ಬರೆದಿದ್ದೆ.
ಇದಕ್ಕೇನಾದರೂ ಮಾಡಿ ಏನೋ ಬೇಕು ಅನಿಸ್ತಾ ಇದೆ ಅಂತ ಹೇಳಿ ತುಂಬಾ ಹೇಳಿದ್ರು. ಎರಡು ಹಾಡಿಗೂ ಒಂದಷ್ಟು ಮ್ಯೂಸಿಕ್ ಆ್ಯಡ್ ಮಾಡಿ ಮತ್ತು ಎರಡು ಹಾಡನ್ನು ಮಿಕ್ಸಿಂಗ್ ಮಾಸ್ಟರ್ ಮಾಡಿ ಸರ್ ಕೊಟ್ಟೆ.
ಸಾಂಗ್ ಬರ್ದಿರೋದು ಈ ಚಿತ್ರಕ್ಕೆ ಮೊದಲನೇದು. ಈ ಸಾಂಗನ್ನು ಚಿಂತನ ಹಾಗೂ ನನ್ನ ಸ್ನೇಹಿತರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಅವ್ರು ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕೆಲವೊಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕಲ್ಲಿ ಕೆಲವೊಂದು ಮ್ಯೂಸಿಕ್ ಅವರಿಗೆ ಆ್ಯಡ್ ಮಾಡಿಕೊಟ್ಟಿದ್ದೀನಿ. ನನ್ನ ಕೆಲಸ ಅವ್ರ ಸಿನಿಮಾಗೆ ಉಪಯೋಗ ಆಗಿದರೆ, ಹೆಲ್ಪ್ ಆಗಿದರೆ ನನಗೆ ಕೊಟ್ಟಂಥ ಅವಕಾಶಕ್ಕೆ ಧನ್ಯವಾದಗಳು ಸರ್. ಈ ಚಿತ್ರಕ್ಕೆ ದಯಮಾಡಿ ಎಲ್ಲರೂ ಬಂದು ಪ್ರೋತ್ಸಾಹ ಕೊಡಿ. ನಮ್ಮ ಚಿತ್ರ ಚೆನ್ನಾಗಿ ಓಡಬೇಕು, ನಿಮ್ಮ ಸಹಕಾರ ಬೇಕು. ನಾನು ಇದರಲ್ಲಿ ಒಂದು ಪಾತ್ರ, ನಂದು ಒಂದು ಪಾತ್ರ ಇದೆ ಈ ಒಂದು ಸಿನಿಮಾದಲ್ಲಿ. ಹಾಗಾಗಿ ಧನ್ಯವಾದ ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ. Thank you.
ಅವ್ರಿಗೂ ಹಾಗೂ ಪತ್ರಕರ್ತರಿಗೂ, ಆಮೇಲೆ ಇಲ್ಲಿ ಇರುವಂಥ ಎಲ್ಲ ಹಿರಿಯರಿಗೂ, ನಮ್ಮ ಅಭಿಜಿತ್ ಸರು, ನಮ್ಮ ಯೋಗಿ ಸರ್ ಅವರು, producer, director, thank you sir, thank you, thank you music director ಸರ್ಗೆ, ಆಮೇಲೆ ನಮ್ಮ ಧನುಷ್ ಸರ್ ಅವ್ರಿಗೆ, ಸೊ ಎಲ್ರಿಗೂ ಧನ್ಯವಾದಗಳು. ಖುಷಿ ಪಡ್ತೀವಿ. ಈ ಸಿನಿಮಾ ನಾನು ಲೈಫಲ್ಲಿ ಮರೆಯೋಕ್ಕಾಗಲ್ಲ, ಅಂಥ ಒಂದು ಎಕ್ಸ್ಪೀರಿಯನ್ಸು ಈ ಸಿನಿಮಾದಲ್ಲಿ ಆಯಿತು ನನಗೆ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಡೈರೆಕ್ಟರ್ ಸಿನಿಮಾ ಮಾಡಿದ್ದಾರೆ. ನಾನು ಅವತ್ತಿಂದನೂ ಕಾಂಟ್ಯಾಕ್ಟಲ್ಲಿದ್ದೀನಿ ಡೈರೆಕ್ಟರ್ ಸರ್ ಜೊತೆ. Thank you sir, thank you ನಮ್ಮ ಜ್ಞಾಪಿಸ್ಕೊಂಡಿದ್ದಕ್ಕೆ. ಇದ್ರೊಳಗಡೆ ಒಬ್ಬ ದ್ರೋಹಿ ಇದ್ದ, ಹೇಳಬಾರ್ದು ಬಿಡಿ. ಆ ದ್ರೋಹಿಯಿಂದನೇ, ದ್ರೋಹಿ ಗೊತ್ತಾಗಿರುತ್ತೆ ಯಾರು ಅಂತ. ಆ ದ್ರೋಹಿ ಪಾಪ ಏನ್ ಮಾಡ್ಬಿಟ್ಟ, 2 ದಿವಸ ಶೂಟಿಂಗ್ ಮಾಡಿ ಕಾಮಿಡಿ ಸೀನ್ ಮಾಡಿ ಯಾರೋ ಜಾಸ್ತಿ ದುಡ್ಡು ಕೊಟ್ರಂತ ಆ ಸಿನಿಮಾಗೆ ಜಂಪ್ ಆಗ್ಬಿಟ್ಟ. ದೊಡ್ಡ ದ್ರೋಹಿ ಅವನು. ಸಿನಿಮಾ ಯಾಕೆ ಲೇಟ್ ಆಯಿತು ಅಂತ ಕೇಳಿದ್ರಲ್ಲ ಸರ್, ಆ ದ್ರೋಹಿ ಇದ್ರೊಳಗಡೆ ಇದ್ದ ಒಬ್ಬ ನನ್ನ ಜೊತೆ ಇದ್ದ ದ್ರೋಹಿ, ಅವನೇ ದೊಡ್ಡ ದ್ರೋಹಿ ಆ್ಯಕ್ಚುಲಿ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ದಯವಿಟ್ಟು ಏನಂದ್ರೆ ಥಿಯೇಟರ್ಗಳು ಕೊಡಿಸಿ, ಸಿನಿಮಾಗಳು ಒಳ್ಳೆ ಹಿರಿಯ ಕಲಾವಿದರಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಆಮೇಲೆ ಅಭಿಜಿತ್ ಸರ್ ನಂಗೆ ನೋಡಿದ್ರು ಒಂದೇ ಜ್ಞಾಪಕ ಬರೋದು, ಅಣ್ಣವ್ರದ್ದು ಒಂದು ಡೈಲಾಗು, ಎಂಥ ಮಕ್ಕಳನ್ನ ಎತ್ಬಿಟ್ಟಿದ್ಯಾ ಕಾಮಾಕ್ಷಿ ಅಂತ. ಕರೆಕ್ಟ್ ಸರ್, ನನ್ನ ಡೈಲಾಗ್ ಕಲ್ತಿದ್ದು ಫಸ್ಟ್ ಮಿಮಿಕ್ರಿ ಅದೇ ಜೀವನ ಚೈತ್ರ ಸಿನಿಮಾ ನೋಡಿದ್ದೆ. ಸೊ ಆ ಟೈಮಲ್ಲಿ ಈಗ ಅಭಿಜಿತ್ ಸರ್ ಜೊತೆ ನಾವು ಕುತ್ಕೊಂಡಿದ್ದಾರೆ, ನಮ್ಗೆ ಖುಷಿ ಆಗುತ್ತೆ. ಸೊ ನಾನು ಅವ್ರ ಏರಿಯಾದಲ್ಲಿ ಇದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ, ಖುಷಿ ಆಗುತ್ತೆ ನನಗೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ, ಒಳ್ಳೆ ಕತೆ, ಆಮೇಲೆ ಕಾಮಿಡಿ ಸಖತ್ತಾಗಿ ಮಾಡಿಸಿದ್ದಾರೆ ಸರ್ ನಮ್ಮ ಕೈಲಿ ಡೈರೆಕ್ಟರ್ ಸರ್. ಸೊ ಹೀರೋಗಳು ಅಷ್ಟೇ ಸಖತ್ತಾಗಿ ನಟನೆ ಮಾಡಿದ್ರು. ಪ್ರತಿಯೊಬ್ಬರು ಕಲಾವಿದರು, ಹಿರಿಯ ಕಲಾವಿದರು ನೋಡಿ ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ಅನಂತ್ ನಾಗ್ ಸರ್ ಅವ್ರನ್ನ ನೋಡಿ ಬೆಳೆದಿರೋದು, ಲಕ್ಷ್ಮೀ ಮೇಡಮ್ ಅವರಿಬ್ರು ಕಾಂಬಿನೇಷನ್ ಸೂಪರ್, ಕರೆಕ್ಟ್ ಅಲ್ವಾ? ಅವ್ರನ್ನ ಮರೆಯಕ್ ಸಾಧ್ಯನೇ ಇಲ್ಲ. ಅನಂತ್ ನಾಗ್ ಸರ್, ಲಕ್ಷ್ಮೀ ಸರ್ ಅವರು ಇದಾರೆ ಅಂದ್ರೆ ಅದು ಸೂಪರ್, ನಿಜವಾಗ್ಲೂ ಸೂಪರ್. ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ, ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ. ಕನ್ನಡ ಸಿನಿಮಾ ಬೆಳೆಸಬೇಕು. ಕನ್ನಡ ಎಲ್ಲಾ ಥಿಯೇಟ್ರಲ್ಲೂ ಕನ್ನಡ ಸಿನಿಮಾಗಳೇ ಇರಬೇಕು.
ಬೇರೆ ಭಾಷೆಗೆ ದಯವಿಟ್ಟು ಯಾರು ಸಪೋರ್ಟ್ ಮಾಡಕ್ ಹೋಗ್ಬೇಡಿ. ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಊರಲ್ಲಿ ನಮ್ಮ ತಾಯಿ ಮಡಲಲ್ಲಿ ನಾವು ಊಟ ಮಾಡಿ ನಾವು ಬೆಳೆದಿರೋ ಜಾಗದಲ್ಲಿ ಬೇರೆಯವ್ರು ಬಂದು ತಟ್ಟೆ ಕೆತ್ಕೊಳ್ಳೋದು ನಮ್ಗೆ ಇಷ್ಟ ಆಗಲ್ಲ. ದಯವಿಟ್ಟು ಸಿನಿಮಾ ಇಂಡಸ್ಟ್ರಿ ಏನಾಗಿದೆ ಅಂತೆಲ್ಲ ನಿಮ್ಗೆ ಗೊತ್ತಿದೆ. ದಯವಿಟ್ಟು ನಮ್ಮನ್ನೆಲ್ಲರನ್ನು ಉಳಿಸಿ, ನಮ್ಮ ಸಿನಿಮಾನ ಉಳಿಸಿ, ನಮ್ಮ ನಿರ್ಮಾಪಕರನ್ನ ಉಳಿಸಿ, ಎಲ್ಲಾ ಕಲಾವಿದರಿಗೂ ಮತ್ತೆ ಜೀವನ ಸಿಗ್ಬೇಕಂದ್ರೆ ಈ ಸಿನಿಮಾ ಗೆಲ್ಲಬೇಕು. ನಿಮ್ಮ ಆಶೀರ್ವಾದ ದಯವಿಟ್ಟು ಮಾಡಿ ಅಂತ ಕೇಳ್ಬಿಟ್ಟು ನಾನು ಇಷ್ಟು ಮಾತಾಡಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಜೈ ಕರ್ನಾಟಕ ಮಾತೆ.